ಇವತ್ತು ಪ್ರಯಾಗ್ರಾಜ್ಗೆ ಕುಂಭಮೇಳಕ್ಕೆ ಹೋಗ್ತಿದ್ರೆ 300 ಕಿಲೋಮೀಟ್ರ್ ಇರಬೇಕಂದ್ರೆ ಫುಲ್ ಜಾಮ್ ಅಂದ್ರಲ್ವಾ, ಎಷ್ಟು ಜಾಮ್ ಆಗಿದೆ ಅಂತ ನೋಡಿ ರೋಡಲ್ಲಿ. ಸುಮಾರು ಇವಾಗ ನಾವು ಹೋಗ್ತಾ ಇರೋ ಟೈಮನ್ನು ತೋರಿಸ್ಬಿಡ್ತೀನಿ ನೋಡಿ, 12:10 ರಾತ್ರಿ. ಯಾವ ಜಾಮು ಇಲ್ಲ, ಎಂಥದ್ದು ಇಲ್ಲ. ಮಾಹಿತಿನ ಕರೆಕ್ಟಾಗಿ ಕೊಡಬೇಕು, ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬಾರ್ದು. ನೋಡಿ, ನನಗೆ ಯಾವುದೇ ರೀತಿಯ ಜಾಮ್ ಕಾಣಿಸಿಲ್ಲ. ರೋಡ್ನ ನಿಮಗೆ ಬ್ಲಾಕ್ ಮಾಡೇ ತೋರಿಸ್ತೀನಿ, ನೋಡ್ತಾ ಇರಿ ಹಂಗೆ. ನಮ್ಗೆ ತಿಳಿದಂಗೆ ಇವಾಗ ಸುಮಾರು ಈ ಏನೋ 12:15 ಆಗಿದೆಯೋ ಈ ಟೈಮಲ್ಲಿ. ನಮ್ಮ ಗಾಡಿ ಒಂದೇ ನಾನು ಕಾಣಿಸ್ತಾ ಇರೋದು. ನಾವು ಹೋಗ್ಬೇಕಂದ್ರೆ ಯಾವುದೇ ರೀತಿಯಾದ ಜಾಮ್ ಇಲ್ಲ. ಪ್ರಯಾಗ್ರಾಜ್ದು ಬೋರ್ಡ್ ಎಲ್ಲಾನ ಕಾಣಿಸಿದ್ರೆ ಅದನ್ನ ವಿಡಿಯೋನ ಮಾಡ್ತೀನಿ ರೀ. ನೋಡಿ, ಅಲ್ಲಿ ಇವಾಗ ಪ್ರಯಾಗ್ರಾಜ್ದು ಬೋರ್ಡ್ ಕಾಣಿಸುತ್ತೆ. 292 ಕಿಲೋಮೀಟ್ರ್ ಕಾಣಿಸ್ತಾ ಇದೆ ನೋಡಿ, 280 ಕಿಲೋಮೀಟ್ರು. ಯಾವುದಿಲ್ಲ ರೋಡಲ್ಲಿ. ನಾನು ಮುಂದೆ ಯಾವುದೋ ಒಂದು ಕಾರ್ ಹೋಗ್ತಾ ಇದೆ, ಅದು ಬಿಟ್ಟರೆ ಯಾವುದು ವೆಹಿಕಲ್ಲೇ ಇಲ್ಲ, ಫುಲ್ ಖಾಲಿ ಇದೆ ನೋಡಿ. ಇಲ್ಲಿ ಪ್ರಯಾಗ್ರಾಜು 251 ಕಿಲೋಮೀಟ್ರ್ ಇದೆ. ಇವಾಗ ಟೈಮು ಸುಮಾರು ಇವಾಗ ಕರೆಕ್ಟಾಗಿ 12:40 ಆಗಿದೆ. ನಾವು ಅಲ್ಲಿ 12 ಗಂಟೆ ಟೈಮಲ್ಲಿ ನಿಮ್ಗೆ ತೋರಿಸಿದ್ದು. ಯಾವುದು ಗಾಡಿಗಳಿಲ್ಲ, ಆರಾಮಾಗಿ ನೀವು ಬರ್ಬೋದು. ಮಾಗಿ ಹುಣ್ಣಿಮೆ ಸ್ಥಾನ ಅನ್ನೋದು, ಮಾಗಿ ಹುಣ್ಣಿಮೆ ಸ್ಥಾನ ಅಂದ್ಬಿಟ್ಟು ಈ ಸ್ಥಾನಕ್ಕೆ ಹೋಗ್ತಾ ಇರೋದು. ಕಾರಲ್ಲಿ 4 ಜನ ಇದ್ದಾರೆ ಸ್ನೇಹಿತರು, ನಾನು ಮುಂದೆ ಪರಿಚಯ ಮಾಡ್ತೀನಿ. ಬಟ್ ಇವಾಗ ರೋಡಲ್ಲಿ ಯಾವುದೇ ರೀತಿಯ ಟ್ರಾಫಿಕ್ ಇಲ್ಲ ಅನ್ನೋದಕ್ಕೆ ಮಾತ್ರ ತೋರಿಸ್ತಾ ಇರೋದು. ಟ್ರಾಫಿಕ್ಕು ಜಾಮು, ಆ ಜಾಮು ಈ ಜಾಮು ಅಂತ ಹೇಳಿ ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂದಿರ ಬಂದು ಪುಣ್ಯಸ್ಥಾನನ ಮಾಡ್ಕೊಂಡು ಹೋಗಿ. ಇವಾಗ ನೋಡಿ, ಪ್ರಯಾಗ್ರಾಜು 178 ಕಿಲೋಮೀಟ್ರ್ ಇದೆ ಅಲ್ಲಿ. ಇಲ್ಲಿ ನೋಡಿ, 178 ಕಿಲೋಮೀಟ್ರು ಖಾಲಿ ಇದೆ ರೋಡು.
ಏನೋ
ಮುಂದ್ಗಡೆ ಒಂದು ಬಸ್ ಹೋಗ್ತಾ ಇದೆ. ಆರಾಮಾಗಿ ಈ ರೋಡಲ್ಲಿ ನಾವು ಹೋಗ್ತಾ ಇದ್ದೀರಿ, ಯಾವುದೇ ಟ್ರಾಫಿಕ್ ಇಲ್ಲ. ನೋಡ್ಕೊಂಡು ನೀವು ಬಂದು ಸ್ನಾನ ಮಾಡ್ಕೊಂಡು ಹೋಗ್ಬೋದು. ನೋಡಿ
ಸರ್, ಹಿಂದೆ ಜೀಪ್ ಬರ್ತಾ ಇದೆ, ನೀವು ಮಾಡಬೇಡಿ, ಅವ್ರು ಮಾಡ್ತಾರೆ.
ನೋಡಿ, ಪ್ರಯಾಗ್ರಾಜ್ಗೆ ಕೇವಲ ಒಂದು 14 ಕಿಲೋಮೀಟರ್ ದೂರದಲ್ಲೇ ನಾವಿರೋದು.
ಪೊಲೀಸ್ ಜೀಪ್ ಬರ್ತಾ ಇದೆ.
ಇನ್ನೇನು ಯಾವ VIP ಥರ ನಾವು ಹೋಗ್ತಿದ್ದೀರಂತ ಭಗವಂತನ ಬಿಟ್ಟು ಮನಸ್ಸು ಶುದ್ಧವಾಗಿದ್ದರೆ ಶುದ್ಧವಾಗಿ ಹೋಗ್ತಾ ಇರ್ತೀವಿ.
In 400 meters, at the roundabout, continue straight.
ನೋಡಿ, ಪ್ರಯಾಗ್ರಾಜ್ ಈ ಥರ ಎಂಟ್ರೆನ್ಸಲ್ಲಿ ನಿಮಗೆ ಅದ್ಭುತವಾಗಿ ಕಾಣಿಸ್ತಿದೆ. ಇನ್ನೇನು ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಿ ಪಾಪ ಪಾಪಗಳನ್ನೆಲ್ಲ ಕಳ್ಕೊಂತ ಇರೋದೇ, ಜಾಲಿ ಜಾಲಿಯಾಗಿ ಬೆಂಗಳೂರು ಕಡೆ ಹೋಯ್ತಾ ಇರೋದೇ. ಓಂ ನಮಃ ಶಿವಾಯ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಜನಗಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಯಾಗ್ ಸಿಟಿ ಒಳಗೆ ನಾವು ಎಂಟ್ರಿ ಆದ್ರಿ. ಪ್ರಯಾಗ್ರಾಜ್ ಸಿಟಿಯಲ್ಲಿ ಜನಗಳು ನಡುವೆನೇ ನಾವು ಹೋಗ್ತಾ ಇದ್ದೀರಿ. ಇನ್ನೇನು ತ್ರಿವೇಣಿ ಸಂಗಮ್ಗೆ ನಮ್ಗೆ ಇಲ್ಲಿಂದ ಒಂದು 6 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಕಾರ್ನ ಓಡಿಸ್ಕೊಂಡು ಹೋಗಿ ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ನಡ್ಕೊಂಡು ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇವಾಗ ನಾವಿರೋ ಜಾಗದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದೀರಿ, ನಮ್ಮ ಹಿಂದ್ಗಡೆನೆ ಕಾರ್ ಪಾರ್ಕಿಂಗ್ ಮಾಡಿದ್ದೀರಿ. ನಮ್ಮ ಹುಡುಗರು ನಾವೆಲ್ಲ ರೆಡಿ ಆಗಿದ್ದೀರಿ. ಇನ್ನೇನು ಸಂಗಮಕ್ಕೆ ಇಲ್ಲಿಂದ 4 ಕಿಲೋಮೀಟ್ರು 40 ನಿಮಿಷ ತೋರಿಸ್ತಾ ಇದೆ. ಇನ್ನೇನು ನಡೆಯೋದು ಸ್ಟಾರ್ಟ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಬಾತ್ರೂಮ್ ವ್ಯವಸ್ಥೆ ಎಲ್ಲ ಹೆಂಗಿದೆ ಪಾರ್ಕಿಂಗ್ ಜಾಗದಲ್ಲೇ. ಇದೆಲ್ಲ ನೋಡಿ ಕಾರ್ ಪಾರ್ಕಿಂಗ್ ಜಾಗನೇ. ಇಲ್ಲೇ ಬಾತ್ರೂಮ್ ವ್ಯವಸ್ಥೆ ಇದೆ. ಸ್ವಲ್ಪ ನೀರಿಲ್ಲ, ಅದೊಂದು ಸಮಸ್ಯೆ ಆಯಿತು. ನಾವು ನೀರು ತಂದಿರೋದ್ರಿಂದ ಯೂಸ್ ಆಯಿತು. ನಾವಿವಾಗ ಹೋಗ್ತಾ ಇರೋ ಜಾಗದಲ್ಲಿ ಜನಗಳು ಸ್ವಲ್ಪ ಭಕ್ತಾದಿಗಳು ಕಡಿಮೆ, ಬಟ್ ಇದೆಲ್ಲ ಟೂ ವೀಲರ್ ಜಾಗ. ಕೂಲಾಗಿ ಹೋಗ್ತದೆ ನೋಡಿ. ಇಲ್ಲೆಲ್ಲ ಟೂ ವೀಲರಲ್ಲಿ ಜನಗಳನ್ನ ಹೆಂಗೆ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಹಿಂದ್ಗಡೆ ಎಲ್ಲ ಟೂ ವೀಲರಲ್ಲಿ ಎಲ್ಲರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಇಲ್ಲಿಂದ ಇನ್ನು ಒಂದು 3.25 3.5 ಕಿಲೋಮೀಟ್ರ್ ಇದೆ. ಸರ್ಕಲಲ್ಲಿ ಶಿವನು ಯಾವ ಥರ ಅಮೃತ ಕಡ್ದಾಗ ದೇವನು ದೇವತೆಗಳು ಅಮೃತ ಬಂತು, ಅದ್ರದ್ದೊಂದು ಬೊಂಬೆಗಳನ್ನ ಮಾಡಿದ್ದಾರೆ, ವಿಗ್ರಹಗಳು ತುಂಬ ಚೆನ್ನಾಗಿದೆ. ಇವಾಗ ಸಂಗಮಕ್ಕೆ ಹೋಗೋಂಥ ದಾರಿ ನೋಡಿ, ಫುಲ್ಲು ಖಾಲಿ ಖಾಲಿ. ಏನು ರಶೋ ರಶ್ ಅಂದರು. ನಾವು ಈ ಟೈಮಲ್ಲಿ ಬಂದು ಫುಲ್ ಖಾಲಿ ಇದೆ. ಬಂತು ಗಬ್ಬಸ್. ಈ ಜಾಗದಿಂದ 3 ಕಿಲೋಮೀಟರ್ ಸಂಗಮಕ್ಕೆ. ಓ, ಹಿಂಗೆ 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 ಹಿಂಗೇನಾ ಸ್ಟ್ರೈಟ್ ಇಲ್ಲಿಂದ 3 ಕಿಲೋಮೀಟರ್ ಅಂತೆ ಸಂಗಮ. ಓ, ಆ ಜಂಕ್ಷನಿಂದ ಲೆಫ್ಟ್ಗೆ ಹೋಗ್ಬೇಕು. ಜನ ನೋಡಿ ಕಡಿಮೆ ಇದ್ದಾರೆ, ನೀವು ಬರ್ಬೋದು. ಅವ್ರಿವ್ರು ಹೇಳೋವಂಥ ಮಾತುಗಳು ಕಿವಿಗೆ ಹಾಕೊಂಡ್ಬಿಡಿ. ಈ ಫ್ಲೇವರು ಪಕ್ಕದಲ್ಲೇ ಇಲ್ಲಿಂದ ನೋಡಿ, ಅಲ್ಲಿ ಸಂಗಮ ಅಂತ 3 ಕಿಲೋಮೀಟ್ರ್ ಹಾಕಿದ್ದಾರೆ. ಸಂಗಮ ಅಲ್ಲ, ಅಲ್ಲಿ ಸಂಗಮ ಅಂತ 2 ಕಿಲೋಮೀಟ್ರ್ ಹಾಕಿದ್ದಾರೆ ನೋಡಿ ಸರ್. ಆ ಬೋರ್ಡಲ್ಲಿ 2 ಕಿಲೋಮೀಟ್ರ್ ಅಂತ ಹಾಕಿದ್ದಾರೆ. ಹತ್ತಿರದಿಂದ ತೋರಿಸ್ತೀನಿ ರೀ. ಕೋಣೆಗಳು ನೋಡು, ಹೋಗಿ ಮಲ್ಕೋ ಹೋಗೋ, ಪರವಾಗಿಲ್ಲ. ಇಲ್ಲಿಂದ ನೋಡಿ ಜನಗಳು ಮಲ್ಗೋದಕ್ಕೆಲ್ಲ ಇಲ್ಲಿ ಬೆಡ್ಗಳೆಲ್ಲ ವ್ಯವಸ್ಥೆಗಳಿದೆ. ಆಟ ಆಡೋದಕ್ಕೂ ಒಂದು ಮಕ್ಕಳಿಗೆ ಆ ವ್ಯವಸ್ಥೆ ಇದೆ. ಇಲ್ಲಿ ನೋಡಿ ಜನಗಳೆಲ್ಲ ಹಿಂಗೆ ಹೋಗ್ತಿದ್ದಾರೆ. ಇನ್ನೇನು ಸ್ನಾನ ಮಾಡೋದೆ ಫುಲ್ಲು ಜಾಲಿಯಾಗಿ. ಇನ್ನೇನು ಸ್ವಲ್ಪ ಹೊತ್ತು ನಾ ಇನ್ನೊಂದು 10-15 ನಿಮಿಷದಲ್ಲಿ ಸಂಗಮಕ್ಕೆ ಹೋಗ್ಬಿಟ್ಟು ಇವತ್ತಿನ ಪುಣ್ಯ ಸ್ನಾನನ ಮಾಡ್ಬಿಡೋದೆ. ನೋಡಿ ಹೆಂಗಿದಾರೆ ಜನ ಎಲ್ಲ. ಜನ ನೋಡಿ ಹೆಂಗಿದಾರೆ, ಇಲ್ಲಿಂದ ಫುಲ್ಲು ಜನ ನೋಡಿ. ಇಲ್ಲಿಂದ ಸ್ವಲ್ಪ ರಶ್ ಇಲ್ಲಿ ಸ್ಟಾರ್ಟ್ ಆಗಿದೆ. ಏನು ರಶ್ ಅಂದ್ರೆ ಅಷ್ಟೊಂದೇನು ರಶ್ ಏನಿಲ್ಲ, ಕಾಲು ತೊಳೆಯೋಕ ಆಗುವಂಥ ರಶ್ ಏನಿಲ್ಲ. ನೀರ್ ಬಾಟ್ಲುಗಳಿಗೆಲ್ಲ ಇಲ್ಲಿ ಇದೆ ನೋಡಿ, ನೀರ್ ಕ್ಯಾನ್ಗಳು. ಆಮೇಲೆ ನೀರ್ ಕ್ಯಾನ್ ತಗೊಂಡವರು ನೀವು ಗಾಡಿ ಎಲ್ಲಿ ಪಾರ್ಕಿಂಗ್ ಮಾಡಿರ್ತೀರ ಅಲ್ಲೋರ್ಗೆ ಎತ್ಕೊಂಡು ಹೋಗೋದೇ ಇಲ್ಲಿ ದೊಡ್ಡ ಪ್ರಾಬ್ಲಮ್ಮು. ಯಾಕಂದ್ರೆ 5-5 ಲೀಟ್ರ್ 10 ಲೀಟ್ರ್ ಎತ್ಕೊಂಡು ಹೋಗ್ಬೇಕಂದ್ರೆ ನೀವು ಎಷ್ಟು ದೂರ ಪಯಣ ಮಾಡಬೇಕು ಅಷ್ಟು ದೂರದ ಕಷ್ಟನೂ ನಿಮಗೆ ಭರಿಸ್ಬೇಕು.
श्रद्धालुओं की अपार भीड़ को देखते हुए निवेदन किया जाता है, आप सभी आवश्यक बैठते एवं बैठते
ವೇಟು ಸಂಗಮ, ಸಂಗಮದ ದಾರಿ ಹಾಕಿದ್ದಾರೆ ನೋಡಿ. ರಾಧೆ ರಾಧೆ ರಾಧೆ.
पुलिसकर्मी हमारे ड्यूटीरत हैं। इन सभी श्रद्धालुओं से जो नीचे बैठे और सो रहे हैं।
ಈ ಸೈಡ್ ಹೋಗ್ಬೇಕು ಬನ್ನಿ. ಈ ಸೈಡ್ ಕ್ಲೋಸ್ ಆಗಿದೆ. ಹಿಂಗೆ ಹಿಂಗೆ ಈ ಕಡೆ ಹೋಗ್ಬೇಕು ಬನ್ನಿ. ಬನ್ನಿ ಬನ್ನಿ. ಎಲ್ಲ ನಿಲ್ಲ ಇಲ್ಲ ನಿಲ್ಕಂಟೆ ಅಲ್ಲಿ. ಸ್ವಚ್ಛತೆ ಎಲ್ಲ ಒಂದು ಮಟ್ಟಕ್ಕೆ ಇಲ್ಲಿವರೆಗೂ ಪರವಾಗಿಲ್ಲ. ಇನ್ನು ಮುಂದೆ ನೋಡೋಣ ಯಾವ ಥರ ಇದೆಯೋ ಸ್ವಚ್ಛತೆ ಎಲ್ಲ ಅನ್ನೋದು. ನೋಡಿ ಹೇಗಿದೆ. ಇನ್ನೇನು ಸಂಗಮ ಹತ್ರಕ್ಕೆ ಹೋದ್ರೆ ಎಲ್ಲ ಕಡೆ ಬ್ಯಾರಿಕೇಡ್ ಹಾಕ್ಬಿಟ್ಟು ಯಾವ ಕಡೆ ಹೋಗ್ಬೇಕನ್ನೋದು ಅವರೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ. ಅವ್ರ ಪ್ಲ್ಯಾನ್ ಪ್ರಕಾರ ನಾವು ನಡ್ಕೊಂಡ್ರೆ ಸಾಕು, ಆರಾಮಾಗಿ ಹೋಗ್ಬೋದು. ಇನ್ನೇನು ಸಂಗಮದ ಹತ್ತತ್ರ ಬಂದ್ಬಿಟ್ರೆ ಇನ್ನೇನು ಒಂದು 5 ನಿಮಿಷ ಅನ್ಕೊಂತೀನಿ ಸಂಗಮಕ್ಕೆ ಹೋಗ್ಬಿಟ್ಟು ಸ್ನಾನ ಮಾಡ್ಬಿಡೋದು ಅಷ್ಟೇ. ಫುಲ್ಲ ಬಾರ್ದು ಅಂದ್ಬಿಟ್ಟು ಯಾವ ಥರ ಮಾಡ್ಕೊಂಡಿದ್ದಾರೆ ನೋಡಿ. ಒಂದು ಟವಲ್ ಹಾಕೊಂಡು ಅದಕ್ಕೆ ಹಗ್ಗ ಥರ ಮಾಡ್ಕೊಂಡು ಎಲ್ಲರೂ ಕೈ ಹಿಡ್ಕೊಂಡು ಒಬ್ರು ಲೀಡ್ ಮಾಡ್ತಾ ಇದ್ದಾರೆ. ಟ್ರೈನ್ ಹೋಗ್ತಾ ಇದೆ ನೋಡಿ, ಇಲ್ಲಿ ಟ್ರೈನ್ ಹೋಗ್ತಾ ಇದೆ. ಅದ್ರ ಪಕ್ಕದಲ್ಲೇ ಇರೋದು ಸಂಗಮ. ಇಲ್ಲಿ ನೋಡಿ ಜನ ಎಲ್ಲೂ ಜೋರಾಗಿದ್ದಾರೆ. ಬಂದ್ಬಿಟ್ರಿ, ಲೈಟ್ ಎಲ್ಲ ಹಚ್ಚಿರೋದು ನೋಡಿ ಸಂಗಮ ಫುಲ್ ಹೆಂಗಿದೆ ನೋಡಿ. ಸಂಗಮಕ್ಕೆ ಬಂದು ನಿಜ ಹೇಳ್ಬೇಕಂದ್ರೆ ಇವಾಗ ಸ್ಟಾರ್ಟ್ ಆಗಿದೆ ಹಬ್ಬ. ಈ ಹಬ್ಬದಲ್ಲ ನಿಮ್ಗೂ ನೀವು ತೋರ್ಸೋಂಥ ಪ್ರಯತ್ನ ಮಾಡ್ತೀರಿ. ಏನು ಅಂತ ನೂಕು ನುಗ್ಗಲು ಏನಿಲ್ಲ, ಆರಾಮಾಗಿ ಹೋಗ್ತಾ ಇದ್ದೀನಿ ಸದ್ಯಕ್ಕೆ. ಸದ್ಯಕ್ಕಲ್ಲ, ನಿಜವಾಗ್ಲೂ ಆರಾಮಾಗಿ ಹೋಗ್ತಾ ಇದ್ದೀನಿ. ಕೆಲವ್ರು ಯಾರೋ ಸ್ವಲ್ಪ ತಳ್ತಾರ ಅನ್ನೋದು ಬಿಟ್ರೆ ಇನ್ಯಾವ ಥರನೂ ಇಲ್ಲ. ನೀರ್ ಕ್ಯಾನುಗಳು ಕೊನೆವರೆಗೂ ಸಿಗುತ್ತೆ. ಅಂದ್ರೆ ನಾವು ನೀರ್ ಹತ್ರಕ್ಕೆ ಹೋಗೋವರೆಗೂ ನೀರ್ ಕ್ಯಾನುಗಳು ಸಿಗುತ್ತೆ. ಇಲ್ಲಿ ನೋಡಿ ನೋಡಿ ನೀರ್ ಕ್ಯಾನುಗಳೆಲ್ಲ. ನೀರ್ ಕ್ಯಾನ್ಗೆ ನೀವು ತಲೆ ಕೆಡ್ಸ್ಕೊಳಂಗಿಲ್ಲ. ಆರ್ಮಿಯವ್ರು ನೋಡಿ ನಮ್ಮನ್ನ ಹೋಗೋದಕ್ಕೆ ಗೈಡ್ ಮಾಡ್ತಿದ್ದಾರೆ, ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂದ್ಬಿಟ್ಟು. ಅಲ್ಲಿ ಸೂರ್ಯ ನೋಡಿ ಆ ಕಡೆ ಕಾಣ್ತಿದೆ ನೋಡಿ, ಯಾವ ತರ ಕಾಣ್ತಿದೆ ನೋಡಿ ಸೂರ್ಯ. ಇಲ್ಲಿ ಯಾವುದೇ ನೂಕು ನುಗ್ಗಲು ಆಗ್ಬಾರ್ದು ಅಂದ್ಬಿಟ್ಟು ಪ್ರತಿಯೊಂದು ಕಡೆನೂ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಹೋಗ್ಬೇಕನ್ನೋ ವ್ಯವಸ್ಥೆ ಎಲ್ಲ ಇದೆ. ತಳ್ಳಾಡೋಂಥ ಪರಿಸ್ಥಿತಿ ಇಲ್ಲ, ಆರಾಮಾಗಿ ಬರ್ಬೋದು. ಪೂಜೆ ಮಾಡ್ಸೋರಿದ್ರೆ ಇಲ್ಲಿ ಪೂಜೆಗೆ ಏನ್ ಬೇಕೋ ಅವ್ರಿಗೆ ಸಿಗುತ್ತೆ. ಚಳಿ ಆಯ್ತು ಅಂದ್ರೆ ಚಳಿಗೆ ಏನಾದ್ರೆ ಬೆಚ್ಚನೆ ಬೇಕಂದ್ರೆ ಬೆಚ್ಚಗೆ ಮಾಡ್ಕೊಳೋದಕ್ಕೆ ಟೀ ಸಿಗುತ್ತೆ.
ನೋಡಿ. ಆಮೇಲೆ ನೀರು ಕ್ಯಾರಿ ಮಾಡ್ಬೇಕಂದ್ರೆ ನೀರು ಬಾಟ್ಲು ಸಿಗುತ್ತೆ. ನೀವೇನು ತಲೆ ಕೆಡಿಸ್ಕೊಳೋದೇನು ಅವಶ್ಯಕತೆ ಇಲ್ಲ, ಆರಾಮ ಬರ್ಬೋದು. ಅವ್ರು ಹೇಳಿದ್ರು ಅವ್ರು ತಳ್ಳಿದ್ರು. ಇಲ್ಲಿ 300 ಕಿಲೋಮೀಟ್ರ್ ಟ್ರಾಫಿಕ್ಕು, 400 ಕಿಲೋಮೀಟ್ರ್ ಟ್ರಾಫಿಕ್ಕು. ಏನು ನನಗೆ ಟ್ರಾಫಿಕಲ್ಲಿ ಏನು ನಮ್ಗೆ ಯಾವ ಟ್ರಾಫಿಕ್ ಇಲ್ಲ, ಏನಿಲ್ಲ. ನಾವು ನಿಜವಾಗ್ಲೂ ಒಂದು 3 ಕಿಲೋಮೀಟ್ರ್ ದೂರದಲ್ಲಿ ಬಂದು ನಾವು ಕಾರ್ನ ಹಾಕಿ ಇವಾಗ ಸಂಗಮ ನೋಡಿ, ಸಂಗಮಕ್ಕೆ ಇನ್ನೇನು ಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ಸೂರ್ಯನ ನೋಡಿ, ಏನು ಸ್ವಲ್ಪ ಸ್ವಲ್ಪ ದೂರದಲ್ಲಿದ್ದೀರಿ. ಇನ್ನು ಒಂದು ಸ್ವಲ್ಪ ಒಂದು 15-20 ನಿಮಿಷ ಬೇಗ ಬಂದಿದ್ದಿದ್ರೆ ಸೂರ್ಯನ ನೋಡೋಂಥ ಒಂದು ಪುಣ್ಯ ಸಿಗ್ತಾಯಿತ್ತು. ನೀರು ಅಂದರೆ ಕಾಣಿಸೋದು ನೋಡಿ. ಚಿಕ್ಕ ಹುಡ್ಗನೂ ಏನು ಮಾಡ್ತಾ ಇದ್ದಾನೆ, ಬಿಸ್ನೆಸ್ ಮಾಡ್ತಾ ಇದ್ದಾನೆ. ಆಮೇಲೆ ಇವಾಗ ಏನಾಯ್ತು ಹೇಳಿ, ಇಲ್ಲಿ ಖಾಲಿ ರೋಡ್. ಈ ಖಾಲಿ ರೋಡಲ್ಲಿ ನಾವು ಇಲ್ಲಿ ನೋಡಿದ್ರೆ ನಮ್ಮ ಸ್ನೇಹಿತ, ಅಲ್ಲಿ ನೋಡಿದ್ರೆ ಅಲ್ಲಿ ಇವಾಗ ಅವರೊಬ್ಬ ಒಬ್ರು ಅಡ್ವೊಕೇಟ್ ಅವರು ಇವಾಗ ಯೂಟ್ಯೂಬರ್ ಆಗ್ಬಿಟ್ಟಿದ್ದಾರೆ. ಇವರು ಜಗನ್ನಾಥ್ ಅಂದ್ಬಿಟ್ಟು ಯೂಟ್ಯೂಬರು. ಅಲ್ಲೊಬ್ಬ ಬರ್ತಾ ಇದ್ದಾನೆ. ದೇವ್ರ ಭಕ್ತಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹರ್ ಮಹಾದೇವ್, ಹರ ಹರ್ ಮಹಾದೇವ್, ಹರ ಹರ್ ಮಹಾದೇವ್. ಮಹಾಕುಂಭಮೇಳ, ದೇಶದ ಪ್ರಧಾನಿ, ರಾಜ್ಯದ ಮುಖ್ಯಮಂತ್ರಿಗಳು ಅಲ್ಲಿ ಎಲ್ಲ ರೀತಿಯ ಸೌಕರ್ಯಗಳನ್ನ ಮಾಡಿದ್ದಾರೆ. ಟಾಯ್ಲೆಟ್ಗೆ ಹೋಗ್ಬೇಕಂದ್ರೆ ಟಾಯ್ಲೆಟ್ ವ್ಯವಸ್ಥೆ, ಪ್ರತಿಯೊಂದು ಮಲ್ಗೋದಕ್ಕೆ ಏನಾದರೂ ವ್ಯವಸ್ಥೆ ಬೇಕಂದ್ರೆ ಮಲ್ಗೋದಕ್ಕೆ ನೋಡಿ ಈ ಕಡೆ ಎಲ್ಲ ಶೆಡ್ಗಳೆಲ್ಲ ಹಾಕಿದ್ದಾರೆ, ಅಲ್ಲೆಲ್ಲ ಮಲ್ಗೋದು. ಇವಾಗ ನಾವು ಒಂದು ತ್ರಿವೇಣಿ ಸಂಗಮದ ಒಂದು ವ್ಯೂ ಪಾಯಿಂಟ್ ಅಂದ್ರೆ ತುಂಬಾ ಜನ ಸೇರುವಂತ ಜಾಗದಲ್ಲಿದ್ದೀನಿ. ಯಾವ ತರ ಇದಾರೆ ನೋಡಿ, ನಂದಿ ಗೇಟ್ ಅಂದ್ಬಿಟ್ಟು ಆ ಜಾಗದಲ್ಲಿದ್ದೀನಿ ನೋಡಿ ಯಾವ ತರ ಇದಾರೆ ಜನಗಳು. ಬಾಬಾ ಸೂರ್ಯನ್ ನೋಡ್ರಿ ಯಾವ ತರ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಇನ್ನೇನು ಸ್ವಲ್ಪ ಹೊತ್ತಿಗೆ ಫುಲ್ ಪ್ರಕಾಶಮಾನವಾಗಿ ಸೂರ್ಯನ ಕಾಣ್ಬೋದು. ನಾವು ಸ್ನಾನ ಮಾಡೋ ಅಂತ ಘಟ ಇಲ್ಲೇನೆ, ಈ ಕಡೆ ಹೋಗಿ ಸ್ನಾನ ಮಾಡೋದಕ್ಕೆ ಹೋಗ್ತಾ ಇದ್ದೀರಿ. ಸಕ್ಕದಾಗಿದೆ ಜಾಗನು, ಬನ್ನಿ ಹೋಗೋಣ ಹಂಗೆ ಸ್ನಾನ ಮಾಡ್ಕೊಂಡ್ಬಿಡೋಣ ಬೇಗ. ಇಲ್ಲಿ ನೋಡಿ ಕಳ್ಳೆಪುರಿಗಳು,
ನಮ್ದಕ್ಕೆ ನಮಸ್ಕಾರ ನೋಡ್ಕೊಳ್ಳಿ.
ಕಳ್ಳೆಪುರಿಗಳು ನೋಡಿ, ಕಳ್ಳೆಪುರಿ ಹೊಟ್ಟೆ ಹಸಿದ್ರೆ ತಿನ್ಬೋದು. ಇಲ್ಲಿ ಕೈಗೆ ನೀವು ಏನಾದ್ರು ತಾಯಿ ಏನಾನ ಹರಕೆಗಳಿದ್ರೆ ಕಟ್ಕೊಳ್ಬೋದು. ಮಿಠಾಯಿ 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 ಸಿಗುತ್ತೆ. ಮಿಠಾಯಿ ಜೊತೆಗೆ ಏನೋ ಕುಂಕುಮ, ಅರಿಶಿಣ ಕುಂಕುಮ ಜೊತೆಯಲ್ಲೇ ಪ್ರತಿಯೊಂದೂ ನಿಮ್ಗೆ ಸಿಗುತ್ತೆ.
ನೆಕ್ಸ್ಟ್ ಕೊಟ್ಟು ಮನೆ ಕಳಿಸ್ತೀನಿ ಅಂತ ಹೇಳು.
ರಾಮ ರಾಮ ಜನವೋ ಜನ, ಜನವೋ ಜನ, ಸಿಕ್ಕಾಪಟ್ಟೆ ಜನ, ಜನವೋ ಜನ, ಫುಲ್ ಜನ. ಇವಾಗ ಸಂಗಮದ ಹತ್ರ ಬಂದ್ಬಿಟ್ಟಿದ್ದಾರೆ ನೋಡಿ. ಏನು ಸಂಗಮದಲ್ಲಿ ಸ್ನಾನ ಮಾಡೋದೆ, ಅವಾಗಿಂದ ಸಂಗಮ ಸಂಗಮ ಅಂತ ಇದ್ದೆ. ಜನ ನೋಡಿ, ಫುಲ್ಲು ಜನ, ಈ ಕಡೆನೂ ಜನ, ಈ ಕಡೆನೂ ಜನ, ಫುಲ್ಲು ಜನಗಳು. ಆರ್ಮಿಯವ್ರು ನೋಡ್ರಿ ಸ್ನಾನ ಮಾಡ್ತಾ ಇರೋಂಥದ್ದು ನೋಡಿ, ಪುಣ್ಯದ ಸ್ನಾನ ಫುಲ್ಲು.
ಫುಲ್ಲು ಕಾವಲ್ಗಂತ ಫುಲ್ ಇದ್ದಾರೆ. ಓಂ ನಮಃ ಶಿವಾಯ. ಒಂದು ಕಡೆ ಖಾಲಿ ಇದೆ, ಜಾಗನ ಹುಡ್ಕೊಳ್ಬೇಕು. ಹುಡುಕಿದ್ರೆ ಸ್ವಲ್ಪ ಒಂದು ಕಡೆ ಫುಲ್ ಖಾಲಿ ಇದೆ ನೋಡಿ, ಇಲ್ಲೆಲ್ಲ ಖಾಲಿ ಇದೆ. ಸ್ನಾನ ಮಾಡೋದಕ್ಕೆ ಜನ ಕಡಿಮೆ ಇದ್ದಾರೆ. ಆ ಕಡೆನ ಬೋಟಿಂಗ್ ನೋಡೋಣ, ಬೋಟಿಂಗ್ ಅಲ್ಲಿ ಹೋಗೋಣ ಅಂತ ಹುಡುಕ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ. ಬೋಟಿಂಗ್ ಹೋಗೋಣ ಬನ್ನಿ. ಹಾಗೇನೆ
सफर के लिए उनका बैठा दिली वहीं चाचा के सामानवा रही ना घरे कहले कि चलत चलत बालक जोड़ी लेवे कर दे।
ಫುಲ್ಲು ಬೋಟಿಂಗಲ್ಲಿ ನಮಗೆ ಬೋಟ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ 1.5 ಕಿಲೋಮೀಟ್ರ್ ಅಂತೆ.
चलत घूरे बस दूसरा रास्ता से लेके आ गेली यहाँ।
ಅಲ್ಲಿಗೆ ಆಮೇಲೆ ಹೋಗೋಣ, ಇಲ್ಲಾಂದರೆ ಸ್ನಾನ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀರಿ.
और पेड़वा तर दिया बारी थल ना तो शंकर जी भी बारी थल।
ನೋಡಿ ಬೋಟಿಂಗೆಲ್ಲ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ನೋಡಿ, ನಾವು ಮಾಡೋಂಥ ಗಲೀಜನ್ನೆಲ್ಲ ಸ್ವಚ್ಛ ಮಾಡೋವಂಥ ಮಿಷಿನ್, ತುಂಬ ಅದ್ಭುತವಾದ ಸರ್ವಿಸ್ಸು. ಬೋಟ್ ವ್ಯವಸ್ಥೆ ಇವತ್ತಿನ ದಿನ ಇಲ್ಲ ಅಂತ ಹೇಳಿದ್ರು. ಇವಾಗ ನೋಡಿದ್ರೆ ಇವಾಗ ಇಲ್ಲೆಲ್ಲ ಬೋಟು ಅಲ್ಲಿ ಕೂರೋದಕ್ಕೆ ಬಿಡ್ತಾ ಇದ್ದಾರೆ. ನಾವು ಸ್ನಾನ ಮಾಡಿ ಪುನೀತರಾಗಿದ್ದೀರಿ, ತುಂಬ ಖುಷಿ ಆಯಿತು. ಅದ್ಭುತವಾದ ಕ್ಷಣಗಳನ್ನ ಕಣ್ತುಂಬಿಸ್ಕೊಂಡ್ರೆ ತ್ರಿವೇಣಿ ಸಂಗಮಲ್ಲಿ. ನೋಡಿ ಟ್ರೈನ್ ಹೋಗ್ತಾ ಇದೆ, ಹಾಗೇನೆ ಇಲ್ಲಿ ಹಾಕಿರುವಂಥ ಶೆಡ್ಗಳು. ನಿಜವಾದ ಜಾಮ್ನ ನಾನು ಇವಾಗ ನೋಡ್ತಾ ಇದ್ದೀನಿ. ನಾವ್ಯಾವುದೋ ಒಂದು ಅದೃಷ್ಟ ಮಾಡಿದ್ರೇನೋ ಜ್ಯೋತಿರ್ಲಿಂಗ ಹೋಗಿ ಯಾವುದೋ ದೇವರು ನಮ್ಗೆ ಆಶೀರ್ವಾದ ಮಾಡಿ ಟ್ರಾಫಿಕ್ ಇಲ್ದಿರೋ ನಮಗೆ ದರ್ಶನ ಆಯಿತು. ಇಲ್ಲಿ ನಾವು ಕುಂಭಮೇಳದಲ್ಲಿ ಹೋಗ್ಬಿಟ್ಟು ತ್ರಿವೇಣಿ ಸಂಗಮದಲ್ಲಿ ಸ್ನಾನನೇ ಮಾಡ್ಕೊಂಡು ಬಂದ್ಬಿಟ್ರೆ ಇವಾಗ ಟ್ರಾಫಿಕ್ ನೋಡಿ ಇವ್ರನ್ನ ನೋಡಿದಾಗ ನನ್ಗೆ ಏನು ಅನಿಸ್ತಾ ಇದೆ ಅಂದರೆ, ದೇವರು ಬೇಗ ಇವ್ರಿಗೆ ಎಲ್ರಿಗೂ.